ಭಾರತೀಯ ಚಿತ್ರರಂಗದ ಹೃದಯ ಭಾಗದಲ್ಲಿ ಈಗ ಹುಟ್ಟಿಕೊಂಡಿರುವಂತಹ ವಿವಾದದ ಕುರಿತು ಡೀಟೇಲ್ ಆಗಿ ನೋಡೋಣ. Bollywood ಆಪಾದಿತ ಹಿಂದೂಫೋಬಿಯಾ, ಇದು ಕಾಕತಾಳೀಯವ ಅಥವಾ ಉದ್ದೇಶಪೂರ್ವಕ ತಂತ್ರವ? ನ್ಯೂಸ್ ಪಾಯಿಂಟ್ ಮೂಲಕ ನೋಡೋದಾದ್ರೆ, ಇತ್ತೀಚಿನ ಚಲನಚಿತ್ರ IC 814 the Kandahar hijack ಮತ್ತು ಹಿಂದೂ ಸಮುದಾಯ ಸಂಸ್ಕೃತಿಯನ್ನ ಚಿತ್ರಣ ಮಾಡ್ತಾ ಇರುವಂತಹ ರೀತಿ ಕಾಳಜಿಯನ್ನ ಹುಟ್ಟುಹಾಕಿದೆ. ವಿಶ್ವದ ಅತಿದೊಡ್ಡ ಚಿತ್ರೋದ್ಯಮವಾಗಿರುವಂತಹ ಬಾಲಿವುಡ್ಗೆ ವಿವಾದಗಳು ಹೊಸ್ತೇನಲ್ಲ. ದಶಕಗಳ ಕಾಲದಿಂದ ಇದು ಭಾರತದ ಕತೆಗಳನ್ನು ಹೇಳ್ತಾ ಅದರ ವೈವಿಧ್ಯಮಯ ಸಂಸ್ಕೃತಿಗಳು, ಸಂಪ್ರದಾಯಗಳು ಮತ್ತು ಕೆಲವೊಮ್ಮೆ ಅದರಲ್ಲಿರುವಂತಹ ಸಮಸ್ಯೆಗಳನ್ನು ಪ್ರತಿಬಿಂಬಿಸ್ತದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಒಂದು ರೀತಿಯಲ್ಲಿ ಗೊಂದಲದ ಪ್ರವೃತ್ತಿ ಕಾಣಿಸಿಕೊಳ್ತಾ ಇದೆ. ಮೇನ್ ಸ್ಟ್ರೀಮ್ ಸಿನಿಮಾದಲ್ಲಿ ಹಿಂದೂಫೋಬಿಯಾ ಅಂತ ಹೇಳಿ ಕರೀತಾ ಇದ್ದಾರೆ. ಪಿಕೆ, ಓ ಮೈ ಗಾಡ್ ನಂತಹ ಸಿನಿಮಾಗಳು ಬೇರೆ ಧರ್ಮದ ವಿಚಾರವನ್ನ ಬದಿಗಿಟ್ಟು ಹಿಂದೂ ಸಂಪ್ರದಾಯಗಳನ್ನ ಪ್ರಶ್ನಿಸಿದ್ದಕ್ಕೆ, ಅಣಕಿಸಿದ್ದಕ್ಕೆ ವಿವಾದ ಎಬ್ಬಿಸಿತು. ಈ ಆಯ್ದ ವಿಮರ್ಶೆಗಳು ದ್ವಿಮುಖ ನೀತಿ ಎಂಬ ಆರೋಪಗಳಿಗೆ ದಾರಿಯನ್ನ ಮಾಡಿಕೊಡ್ತು. ಈಗ IC 814ನೊಂದಿಗೆ ಹೊಸ ವಿವಾದದ ಚಂಡಮಾರುತವು ಏಳುವಂತಹ ಲಕ್ಷಣ ಕಾಣಿಸ್ತಾ ಇದೆ. C814ನಲ್ಲಿ ಇಸ್ಲಾಮಿ ಭಯೋತ್ಪಾದಕರು 1999ರಲ್ಲಿ ಇಂಡಿಯನ್ ಏರ್ಲೈನ್ಸ್ ವಿಮಾನವನ್ನ ಹೈಜಾಕ್ ಮಾಡೋದನ್ನ ತುಂಬಾ ನಾಟಕೀಯವಾಗಿ ಚಿತ್ರಿಸಿದ್ದಾರೆ. ಅಷ್ಟೇ ಅಲ್ಲದೆ ಈ ಭಯೋತ್ಪಾದಕರಿಗೆ ಹಿಂದೂ ಹೆಸರುಗಳನ್ನ ನೀಡಲಿಕ್ಕೆ ಚಿತ್ರತಂಡ ಆಯ್ಕೆ ಮಾಡಿದ್ದು ಯಾಕೆ, ಚಲನಚಿತ್ರ ನಿರ್ಮಾಪಕರ ಉದ್ದೇಶಗಳು ಏನು ಅನ್ನೋದನ್ನ ಪ್ರಶ್ನಿಸುವಂತೆ ಮಾಡಿದೆ. ನಿಜ ಜೀವನದಲ್ಲಿ ಇಸ್ಲಾಮಿ ಭಯೋತ್ಪಾದಕರನ್ನ ಆಧರಿಸಿದ ಪಾತ್ರಗಳಿಗೆ ಹಿಂದೂ ಹೆಸರುಗಳನ್ನ ಯಾಕೆ ಆಯ್ಕೆ ಮಾಡಲಾಗಿದೆ ಅಂತ ಈಗ ತುಂಬಾ ಜನರು ಕೇಳ್ತಾ ಇದ್ದಾರೆ. ಇನ್ನು ಈ ನಿರ್ಧಾರ ಐತಿಹಾಸಿಕ ಸತ್ಯಗಳನ್ನ ವಿರೂಪಗೊಳಿಸಿ ಹಿಂದೂ ಸಮುದಾಯಕ್ಕೆ ಕೆಡುಕು ಉಂಟು ಮಾಡೋದಾಗಿದೆ. ವಿಮರ್ಶಕರು ಇದು ಕೇವಲ ಇತಿಹಾಸವನ್ನ ತಿರುಚಿ ಹೇಳೋದು ಮಾತ್ರವಲ್ಲ, ಹಿಂದೂ ಸಮುದಾಯಕ್ಕೆ ಅನ್ಯಾಯ ಮಾಡಿದಂತೆ ಅಂತ ಹೇಳಿದ್ದಾರೆ. ಇದೊಂದು ಪ್ರತ್ಯೇಕ ಘಟನೆಯಲ್ಲ. ಹಿಂದೂ ಪಾತ್ರಗಳು ಮತ್ತು ಸಂಕೇತಗಳನ್ನ ನಕಾರಾತ್ಮಕವಾಗಿ ಚಿತ್ರಿಸೋದು ಬಾಲಿವುಡ್ನಲ್ಲಿ ಆಗಾಗ ನಡೆಯುವಂತಹ ವಿಷಯವಾಗಿದೆ. ಪದ್ಮಾವತ್ ಮತ್ತು ವೆಬ್ ಸರಣಿ ಸೀಕ್ರೆಟ್ ಗೇಮ್ಸ್ನಂತಹ ಚಲನಚಿತ್ರಗಳು ಇದೇ ರೀತಿಯ ಟೀಕೆಗಳನ್ನು ಎದುರಿಸಿದೆ. ಅದು ಹಿಂದೂ ಯೋಧರ ಚಿತ್ರಣ ಆಗಿರಬಹುದು ಅಥವಾ ತ್ರಿಶೂಲ್ ಮತ್ತು ಭಗವದ್ಗೀತೆಯಂತಹ ಪವಿತ್ರ ಚಿಹ್ನೆಗಳ ದುರುಪಯೋಗವನ್ನ ಮಾಡಿಕೊಂಡಿದೆ. ಆದರೆ ಈ ಪ್ರವೃತ್ತಿಯಿಂದ ಉಂಟಾಗುವಂತಹ ಪರಿಣಾಮಗಳು ಯಾವುವು? ಇದು ಹಿಂದೂ ಸಮುದಾಯದೊಳಗೆ ಪರಕೀಯತೆಯ ಭಾವನೆಯನ್ನ ಬೆಳೆಸ್ತದೆ ಮತ್ತು ತನ್ನ ಜಾತ್ಯತೀತ ಮತ್ತು ಅಂತರ್ಗತ ಮೌಲ್ಯಗಳ ಬಗ್ಗೆ ಹೆಮ್ಮೆ ಪಡುವಂತಹ ದೇಶದಲ್ಲಿ ಸಾಮಾಜಿಕ ವಿಭಜನೆಗೆ ಕೊಡುಗೆನ ನೀಡ್ತದೆ ಅಂತ ವಿಮರ್ಶಕರು ಹೇಳ್ತಾರೆ. ಆದರೆ ಈಗ ಈ ವಿವಾದಾತ್ಮಕ ಚಲನಚಿತ್ರಗಳನ್ನ ಹೋಸ್ಟ್ ಮಾಡುವಂತಹ ಸ್ಟ್ರೀಮಿಂಗ್ ದೈತ್ಯ ನೆಟ್ಫ್ಲಿಕ್ಸ್ ದೇಶದ ಹಿತಾಸಕ್ತಿ ಕಾಪಾಡ್ತೇವೆ ಅಂತ ಕೇಂದ್ರ ಸರ್ಕಾರದ ಅಧಿಕಾರಿಗಳ ಸಭೆಯಲ್ಲಿ ಭರವಸೆ ನೀಡಿದೆ. ಆದರೆ ಇಷ್ಟೇ ಸಾಕಾ ಎಂಬ ಪ್ರಶ್ನೆ ಎದ್ದಿದೆ. ಹಿಂದೂಗಳನ್ನ ಅವಹೇಳನ ಮಾಡುವಂತಹ ಹಲವಾರು Bollywood ಚಿತ್ರಗಳನ್ನ ಪಟ್ಟಿ ಮಾಡಿರುವಂತಹ ಟ್ವೀಟ್ಗಳು ವೈರಲ್ ಆಗ್ತಾ ಇದೆ. ಇದು ವಿಮರ್ಶಾತ್ಮಕ ಪ್ರಶ್ನೆಯನ್ನ ಹುಟ್ಟುಹಾಕ್ತದೆ. ಬಾಲಿವುಡ್ನಲ್ಲಿ ಈ ಮಾದರಿ ಕಾಕತಾಳೀಯವೇ ಅಥವಾ ನಿರ್ದಿಷ್ಟ ಸಮುದಾಯವನ್ನ ದೂಷಿಸುವ ಉದ್ದೇಶಪೂರ್ವಕ ಪ್ರಯತ್ನವೇ? ನಾವು ನಿಮ್ಮನ್ನ ಆ ಆಲೋಚನೆಯೊಂದಿಗೆ ಬಿಡ್ತೇವೆ. ಒಂದು ವಿಷಯ ಸ್ಪಷ್ಟವಾಗಿದೆ: ಬಾಲಿವುಡ್ನ ಹಿಂದೂ ಪಾತ್ರಗಳು ಮತ್ತು ಸಂಸ್ಕೃತಿಯ ಚಿತ್ರಣಕ್ಕೆ ಹೆಚ್ಚು ಸಮತೋಲಿತ ವಿಧಾನ ಅಗತ್ಯವಿದೆ. ಸೃಜನಾತ್ಮಕ ಸ್ವಾತಂತ್ರ್ಯವು ಅತ್ಯಗತ್ಯ, ಆದರೆ ಅದನ್ನ ಎಲ್ಲಾ ಸಮುದಾಯಗಳ ಸೂಕ್ಷ್ಮತೆಗಳನ್ನು ಗೌರವಿಸುವಂತಹ ಜವಾಬ್ದಾರಿಯುತವಾಗಿ ಚಲಾಯಿಸಬೇಕು.